ಸ್ವಾಗತ ಈಗ ನಾವು ನಾಯಕರುಗಳು ಮತ್ತು ಅವರ ಸಮಾಧಿ ಸ್ಥಳಗಳನ್ನು ನೋಡೋಣ ಮೊದಲದಾಗಿ ನಾಯಕರುಗಳು ಮೊದಲನೇದಾಗಿ ಮಹಾತ್ಮ ಗಾಂಧೀಜಿ ರಾಜ್ಘಾಟ್ ನೋಡ್ರಿ ರಾಜ್ಘಾಟ್ ಮಹಾತ್ಮ ಗಾಂಧೀಜಿಯವರ ಸಮಾಧಿ ಸ್ಥಳ ರಾಜ್ಘಾಟ್ ಆಗಿದೆ ಅದೇ ಥರನೇ ಎರಡನೇದಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರದು ವಿಜಯ ಘಾಟ್ ಆಗಿದೆ ಸಮಾಧಿಯ ಸ್ಥಳ ವಿಜಯ ಘಾಟ್ ಆಗಿದೆ ನೋಡ್ರಿ ಮೂರನೇದಾಗಿ ಜವಾಹರ್ಲಾಲ್ ನೆಹರು ಅವರ ಸಮಾಧಿಯ ಸ್ಥಳ ಶಾಂತಿವನವಾಗಿದೆ ಶಾಂತಿವನವಾಗಿದೆ ನಾಲ್ಕನೇದಾಗಿ ರಾಜೀವ್ ಗಾಂಧಿ ಅವರ ಸಮಾಧಿಯ ಸ್ಥಳ ವೀರಭೂಮಿಯಾಗಿದೆ ಸಮಾಧಿಯ ಸ್ಥಳ ಯಾವುದಪ್ಪ ಆಗಿದೆ ಅಂತಂದರೆ ವೀರಭೂಮಿಯಾಗಿದೆ ನೋಡ್ರಿ ಸರಿ ಭೂಮಿ ಯಾಕಿದೆ ವೀರಭೂಮಿಯಾಗಿದೆ ಹದಿನೈದು ಅದೇ ಥರನಾಗಿ ಐದನೇದಾಗಿ ಇಂದಿರಾ ಗಾಂಧಿ ಇಂದಿರಾ ಗಾಂಧಿಯವರ ಸಮಾಧಿಯ ಸ್ಥಳ ಶಕ್ತಿ ಸ್ಥಳವಾಗಿದೆ ಇಂದಿರಾ ಗಾಂಧಿ ಅವರ ಸಮಾಧಿ ಸ್ಥಳ ಶಕ್ತಿ ಸ್ಥಳವಾಗಿದೆ ಮೊರಾರ್ಜಿ ದೇಸಾಯಿ ಅವ್ರದು ಅಭಯ್ ಘಾಟ್ ಅಭಯ್ ಘಾಟ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿಯ ಸ್ಥಳ ಭೂಮಿ ಆಗಿದೆ ಅಂಬೇಡ್ಕರ್ ಅವರ ಸಮಾಧಿಯ ಸ್ಥಳ ಯಾವುದಪ್ಪಾಗಿ ಆಗಿದೆ ಅಂತಂದರೆ ಭೂಮಿ ಆಗಿದೆ ಅದೇ ತೆರನಾಗಿ ಚರಣ್ ಸಿಂಗ್ ಅವರ ಸಮಾಧಿಯ ಸ್ಥಳ ಕಿಸಾನ್ ಘಾಟ್ ಆಗಿದೆ ಚರಣ್ ಸಿಂಗ್ ಅವರ ಸಮಾಧಿ ಸ್ಥಳ ಯಾವುದಾಗಿದೆಪ್ಪ ಅಂದರೆ ಕಿಸಾನ್ ಘಾಟ್ ಗ್ಯಾನಿ ಜೇಲ್ ಸಿಂಗ್ ಅವರ ಸಮಾಧಿಯ ಸ್ಥಳ ಏಕತಾ ಸ್ಥಳ ಆಗಿದೆ ಏಕತಾ ಸ್ಥಳ ಸಮಾಧಿ ಸ್ಥಳವಾಗಿದೆ ಲಾಸ್ಟ್ನೇದಾಗಿ ಬಾಬು ಜಗಜ್ಜೀವನ್ ರಾಮ್ ಅವರ ಸಮಾಧಿ ಸ್ಥಳ ಸಮತಾ ಸ್ಥಳವಾಗಿದೆ ಸಮತಾ ಸ್ಥಳವಾಗಿದೆ ನಾಯಕರುಗಳು ಮತ್ತು ಅವರ ಸಮಾಧಿಗಳ ಬಗ್ಗೆ ತಿಳಿ ತಿಳಿದುಕೊಂಡಿದ್ದೀವಿ ಪೊಲೀಸ್ ಪಿ ಎಸ್ ಐ ಇನ್ನಿತರೆ ಕೆ ಪಿ ಎಸ್ ಸಿ ಎಲ್ಲ ಪರೀಕ್ಷೆಗಳಿಗೆ ಕಂಪಲ್ಸರಿಯಾಗಿ ಒಂದು ಪ್ರಶ್ನೆ ಬಂದೇ ಬರುತ್ತದೆ ಎಲ್ಲರಿಗೂ ಧನ್ಯವಾದಗಳು